ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೃಷಿ ಮೇಳದಾಗ ಬಂದು ನೋಡ್ರಿ, ಚಾಪ್ ಕಟಿಂಗ್, ಇದು ಮೇವು ಕಟಿಂಗ್, ಇದು ಮಷಿನ್ ಏನ್ರಿ ಇದು ಮೇವು ಕಟಿಂಗ್?
ಇದು ಮೇವು ಕಟ್ಟಿಂಗ್, ಅದು ವುಡ್ ಚಿಪ್ಪರ್, ತೆಂಗಿನ ಗರಿ, ಅಡಿಕೆ ಗರಿ.
Wood chipper. ಓಕೆ, ಸರಿ ರೀ. ಇವಾಗ ಇದು ಮೇವು ಕಟಿಂಗ್ ಮಷೀನಿಂದ ಡೆಮೋ ಕೊಡ್ತೀರಿ ಈಗ? ಸರಿ, ಓಕೆ. ಮೇಡಮ್, ಇದು ಟೋಟಲ್ ಇದ್ರ ಬಗ್ಗೆ ಸ್ವಲ್ಪ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಹೇಳ್ರಿ. ಎಷ್ಟು HP motor?
ಇದು 1 HP electric motor, single phase ಮನಿ ಕರೆಂಟ್ ಒಳಗ ನೀವು ಇದನ್ನ ರನ್ ಮಾಡ್ಬೋದು.
1 HP. ಹಾಂ ರೀ, ಸಿಂಗಲ್ ಫೇಸ್. ಹಾಂ ರೀ, ಓಕೆ ರೀ. ಆಮೇಲೆ ಇದು ಕುರಿ ದನ ಎಲ್ಲಕ್ಕೂ ಮೇವು.
ದನಗಳಿಗೆ, ಕುರಿಗಳಿಗೆ ಮೇವು ಮೇವು
ಓಕೆ ರೀ. ಆಮೇಲೆ ಸೈಜ್ ಬೇರೆ ಬೇರೆ ಕಟ್ಟಾಕತ್ರಿ, ಒಂದೇ ಸೈಜ್ ಬರ್ತೈತ್ರಿ?
ಒಂದೇ ಸೈಜ್ ಆಲ್ಮೋಸ್ಟ್, ಅಂದ್ರೆ ಕಟ್ ಆಗುವಾಗ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ.
ಹಾ ಹಾ, ಒಂದೇ ಸೈಜ್ ಬರ್ತೈತೇನ್ರಿ?
ಒಂದೇ ಸೈಜ್
ಸರಿ ರೀ. ಇದನ್ನ ಸ್ವಲ್ಪ ಕಟ್ ಮಾಡಿ ಒಂದು ಡೆಮೋ ತೋರಿಸ್ರಿ.
ಹಸಿ ಆಗ್ಯದ.
ಓಕೆ, ಅದು ಡ್ರೈ ಆಗಿದ್ದು. ಓಕೆ ಅಣ್ಣ, ನನಗೆ ಇಲ್ಲಿಂದ ಹಾಕ್ತೀರಾ?
ಇದ ಮಳಿಗೆ ಸ್ವಲ್ಪ ಎಲ್ಲ
ಆ ಕಡೆ ಬೀಳ್ತದ? ಓಕೆ ಸರಿ, ನಾನು ಈ ಕಡೆಯಿಂದ ವಿಡಿಯೋ ಮಾಡ್ತೇನೆ. ತಡ್ರಿ ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ತಡ್ರಿ, ಹಾಕ್ಬಾರ್ದು ತಡ್ರಿ. ಸ್ನೇಹಿತರೆ ನೋಡ್ರಿ, ಇದು ಮಷೀನಿಂದ ಡೆಮೋ ಕೊಡ ಆತರ. ತಡ್ರಿ ಅಣ್ಣ ಒಂದ್ ಸೆಕೆಂಡ್. ಅದು ಆ ಕಡೆಯಿಂದ ಬೀಳ್ತದ, ಅದು ಇಲ್ಲಿ ಬೀಳ್ತೈತಿ. ಓಕೆ ಸರಿ ಅಣ್ಣ, ಸೈಡ್ ಸರಿ ಒಂಚೂರು. ಓಕೆ, ಡೆಮೋ ನೋಡ್ರಿ, ಇದ್ರ ಡೆಮೋ ತೋರ್ಸಾಕತ್ತಾರ ಕೃಷಿ ಮೇಳದಾಗ. ಓಕೆ ಅಣ್ಣ, ಹಾಕ್ರಿ.
25,000 ಆಯ್ತು.
ನೋಡ್ಬೋದು ನೀವು ಮೇವು ಬೀಳೋದು. ಓಕೆ, ಈ ಸೈಜ್ ಕಟ್ ಆಕತ್ತೇನ್ರಿ ಮೇಡಮ್? ಈ ಸೈಜ್.
ಹಾ, ಈ ಸೈಜ್ ಕಟ್.
ಓಕೆ ರೀ, ಈ ಸೈಜ್. ಓಕೆ ರೀ, ನೋಡ್ರಿ ಈ ಸೈಜ್ ಮೇವು ಕಟ್ ಆಕೈತಿ. ಓಕೆ
ಅದ ಮಳಿ ಬಂದ ವೆಟ್ಟ ಇದಾಗ್ಯದ.
ಓಕೆ ಸರಿ ರೀ. ನೋಡ್ರಿ, ದನ ಕರುಗಳು ಆಮೇಲೆ ಕುರಿ ಫಾರ್ಮ್ ಮಾಡೋದರಿಗೆ ಬಹಳ ಅನುಕೂಲ ಆಕೈತಿ ಇದು ಮೇವು ಕಟಿಂಗ್.
ಇಷ್ಟಾದ್ರ ನಡೀತದ್ರಿ ದನಗಳಿಗೆ? ಅಲ್ರಿ, ಮೇವಿಗೆ ನಡೀತದ್ರಿ ಇಷ್ಟ.
ಮೇಡಮ್ ಅವರ, ಇದು ನಿಮ್ದು ಕಂಪ್ನಿ ಹೆಸರೇನ್ರಿ?
ಹಾ, ನಮ್ದು Beam Laser Engineering
Beam Laser Engineering India Private Limited.
India Private Limited, Belur industrial area, Dharwad.
ಹಾ ರೀ, Dharwad ಏನ್ರಿ? ಓಕೆ, ಇದು ಪ್ರಾಡಕ್ಟ್ ನೇಮ್ ಏನ್ರಿ ಇದ್ರದ್ದು?
ಇದು ಶಾಪ್ ಕಟರ್ ಅಂತ ಹೇಳಿ, ಅಂದ್ರೆ ಮೇವು ಕಟಿಂಗ್ ಮೆಷಿನ್.
ಹಾ, ಮಯೂರ, ಮಯೂರ ಅಲ್ರಿ?
ಯಾವ್ದು? Maurya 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 Maurya.
Sorry, Maurya BLM 01. Okay, product name. Okay, ಆಮೇಲೆ ಇದ್ರದ್ದು ಕಾಸ್ಟ್ ಎಷ್ಟು ಹೇಳ್ತೀರಿ?
ಇದು 25,000.
25,000.
ಆಕ್ಚುಲಿ ಈ ಸಲ ಇದು ನಮ್ದು ಹೊಸ ಪ್ರಾಡಕ್ಟ್.
ಹಾ ರೀ,
ನಮ್ದು ಇರುವುದು ವುಡ್ ಚಿಪ್ಪರ್ ಮೆಷಿನ್.
ಹಾ ರೀ,
ಹೋದ ವರ್ಷ ಎಲ್ಲ ವುಡ್ ಚಿಪ್ಪರ್ ಇಟ್ಟಿದ್ವಿ.
ಹಾ ರೀ,
ಈ ರೈತರೆಲ್ಲ ಡಿಮಾಂಡ್ ಮಾಡಿದ್ರ ಶಾಪ್ ಕಟರ್ ಒಂದ್ ಮಾಡ್ರಿ ಅಂತ ಹೇಳಿ. ಸೊ ಇದನ್ನ ನಾವ ಮ್ಯಾನುಫ್ಯಾಕ್ಚರ್ ಮಾಡೋದು, ನಮ್ಮ ಫ್ಯಾಕ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು.
ಹಾ ರೀ. ಆಮೇಲೆ ಇದ್ರದ್ದು ಸರ್ವಿಸ್ ಎಲ್ಲ ಮೇಡಮ್ ಅವ್ರಿಗೆ ತಗೊಂಡವ್ರಿಗೆ?
ಸರ್ವಿಸ್ ಏನೋ ಪ್ರಾಬ್ಲಮ್ ಆತಂದ್ರು ನಾವ ಕಳ್ಸ್ಕೊಂಡು, ಇದು ಇಲ್ಲಿದ ಮೇಕ್ ಇರೋದ್ರಿಂದ ನಾವು ನಮ್ಮ ಟೆಕ್ನಿಷಿಯನ್ ಕರೆಸ್ಕೊಟ್ಟು ಎಲ್ಲ ಸರಿ ಮಾಡಿಸ್ತೇವೆ.
ಹಾ ರೀ. ಆಮೇಲೆ ಅಂತ ಏನು ಸರ್ವಿಸ್ ಇದು ಏನು ಪ್ರಾಡಕ್ಟ್ ಸಮಸ್ಯೆ ಏನು ಬರೋಂಗಿಲ್ರಿ?
ಬರುವುದಿಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ, ಇಲ್ಲ ಇಲ್ಲ, ಏನು ಸಮಸ್ಯೆ ನಾವು ಕಳ್ಸಿಕೊಡ್ತೇವೆ.
ಓಕೆ, ಏನಾರ ಸಣ್ಣ ಪುಟ್ಟ ಬಂದ್ರು ಟೆಕ್ನಿಷಿಯನ್ ಕಳ್ಸ್ಕೊಡ್ತೀರಿ. ಇಲ್ಲ ಭಾಳ ಅಗ್ದಿ ಸಣ್ಣ ಪುಟ್ಟ ಇದ್ರು ಅವ್ರಿಗೆ ನೀವು ಗೈಡ್ ಮಾಡ್ತೀರಿ ಹೆಂಗ ಅವರ ಸರಿ ಮಾಡ್ಕೋಬೇಕು ಅಂತಂದು.
ನಾವು ಫಸ್ಟ್ ವಿಡಿಯೋದಲ್ಲಿ ವಿಡಿಯೋ ಕಾಲ್ ಅಲ್ಲಿ ಅವ್ರು ತಗೊಂಡು ಅವ್ರನ್ನ ಗೈಡ್ ಮಾಡ್ತೇವೆ ನಾವು. ಅವರಿಂದ ಆಗ್ಲಿಲ್ಲ ಅಂದ್ರೆ ಅಷ್ಟೇ ನಮ್ಮ ಟೆಕ್ನಿಷಿಯನ್ ಕೊಟ್ಟು ಕಳಿಸ್ತೇವೆ.
ಸರಿ ಸರಿ ರೀ. ಓಕೆ, 25,000 ಹೇಳಿದ್ರಲ್ರಿ, ಇದು ಫಿಕ್ಸ್ ಒಂದೇ ಪ್ರೈಸ್ ಮೇಡಮ್ ಅವ್ರೆ, ಹೆಚ್ಚು ಕಮ್ಮಿ ಆಗ್ತದ್ರಿ ಏನ್ರ?
25,000. ಅಲ್ಲ, ಈಗ ಇದು ನಮ್ದು ಇಂಟ್ರಡಕ್ಷನ್ ಪ್ರೈಸ್ ಇದು ಈಗ.
ಹಾಂ ಹಾಂ ಓಕೆ, ಹೊಸ್ದಾಗಿ ಮಾಡಿ ಇಂಟ್ರಡಕ್ಟರಿ ಪ್ರೈಸ್.
ಅಂದ್ರೆ ಫಸ್ಟ್ ಮಾಡಿದೀವಿ, ಇನ್ನು ಇದ್ರೊಳಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದದ ನಮಗ, ಸ್ವಲ್ಪ ಡೆವಲಪ್ಮೆಂಟ್ ಅದ ಇದ್ರದ್ದು.
ಹಾಂ ಹಾಂ ರೀ.
ಅದ ಮಾಡಿ ಆದ್ಮೇಲೆ ಒಂದ್ ಸ್ವಲ್ಪ ಇನ್ನು ಚೇಂಜಸ್ ಆಗ್ಬೋದು ಪ್ರೈಸ್ ಒಳಗೆ.
ಹಾಂ ಹಾಂ ಓಕೆ ಓಕೆ ರೀ. ಓಕೆ, ಇವಾಗ ಈ ಮಷೀನಿಗೆ 25,000. ಓಕೆ ರೀ.
25.
ಇದು ನಿಮ್ದು ನಂಬರ್ ಹೇಳ್ರಿ ಮೇಡಮ್ ಅವ್ರ, ಇದು ಕಾಂಟ್ಯಾಕ್ಟ್ ಮಾಡೋ
9632973117, 73117.
ಓಕೆ, 96329 73117. Okay, ನಿಮ್ಮ ಹೆಸರು ಮೇಡಮ್ ಅವರ?
ನಾನು ಹೇಮಲತಾ ಶೆಟ್ಟಿ ಅಂತ.
ಹೇಮಲತಾ.
ಶೆಟ್ಟಿ,
ಓಕೆ, ಸರಿ ರೀ. ಧಾರವಾಡದಾರಲ್ರಿ ನೀವು?
ಧಾರವಾಡ ಧಾರವಾಡ ಧಾರವಾಡ.
ಓಕೆ, ಸರಿ ಮೇಡಮ್ ಅವರ, ಸರಿ.
ಟ್ರ್ಯಾಕ್ಟರ್ ಮೌಂಟೆಡ್ ಬರತ್ತನ್ರಿ ಇದು?
ಹ್ಞೂ ರೀ, ಆನ್ ಮಾಡ್ಕೋಬೇಕಾ? ಇದು ಏನ ಮೇಡಮ್ ಅವರ, ಇದು ಕರೆಂಟಿಂದ ರೇಡಿಯೋ ಮಷೀನ್ ಅಲ್ಲೇನ್ರಿ?
ಇಲ್ಲ, ಇದು ಪೆಟ್ರೋಲ್ ಆಕ್ಚುಲಿ.
ಹಾಂ
13 HP petrol engine ಇದು. ಎಲೆಕ್ಟ್ರಿಕ್ ಕೇಳಿದ್ರೆ ನಾವು ಅದ್ರ ಪ್ರಕಾರ ಎಲೆಕ್ಟ್ರಿಕ್ ಮೋಟರ್ ಹಾಕಿ ಕೊಡ್ತೀವಿ.
ಓಕೆ, ಏನ ರೀಸನ್ ಸಂಬಂಧ ಮೇಡಮ್ ಇದು? ಹೇಳ್ರಿ ಹೇಳ್ರಿ, ಏನ ರೀಸನ್? ಸರಿ ಸರಿ, ಡೆಮೋ ನೋಡ್ಬಿಡ್ರಿ. ಅಪ್ಪೆ ಈ ಕಡೆ ಬರ್ರಿ, ಸಿಡಿದ ಅಣ್ಣ, ಈ ಕಡೆ ಬರ್ರಿ, ಸಿಡಿದ ಭಾಳ ಸಿಡಿದ ಅಣ್ಣ, ಅಲ್ಲೇ ಈ ಕಡೆ ಬರ್ರಿ, ಸಿಡಿತದ ಎಕ್ದಮ್ ಸಿಡಿತದ, ಬರ್ರಿ ಈ ಕಡೆ.
ಸರಿ, ಏ ಕೆಳಗ್ ಮಾಡ್ಲಿ,
ನೋಡ್ರಿ ಸ್ನೇಹಿತರೆ, ಡೆಮೋ ಕೊಡಾಕತ್ತಾರ.
ಒಳಗ್ ಸಿಕ್ಕೋತೈತೆ ಏನದ.
ಓಕೆ ಸರಿ. ಮೇಡಮ್ ಅವರ, ಇದು ಈ ಮಷಿನ್ ಏನ್ ರೀಸನ್ ಸಂಬಂಧ ಯೂಸ್ ಆಕೈತ್ರಿ ರೈತರಿಗೆ?
ಇದು ಗೊಬ್ಬರ ಮಾಡ್ಲಿಕ್ಕೆ ತೆಂಗಿನ ಗರಿ, ಅಡಿಕೆ ಗರಿ, ರೇಷ್ಮೆ ಕಟ್ಟಿಗೆ ಏನಿದ್ರನು ಇದ್ರಲ್ಲಿ ಕಟ್ ಮಾಡಿ ಅದನ್ನ ಗೊಬ್ಬರ ಮಾಡ್ಕೊಂಡ್ರೆ ನಿಮ್ಗೆ ಫಾಸ್ಟ್ ಡಿಕಂಪೋಸ್ ಆಗ್ತದ.
ಹಾ ರೀ. ಹಾ ರೀ. ಓಕೆ ರೀ. ಹಾ ಹಾ ಓಕೆ ರೀ, ಬೇಗ
ಈಗ ತೆಂಗಿನ ಗರಿ ಒಳಗೆ ಇದು ಎಲಿ ಅಂತ ಕೇಳ್ತಾರ, ಅದು ಎಲಿ ಕಸಬರಗಿ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರ.
ಹಾ ಹಾ ರೀ. ಹಾ ರೀ.
ಅದನ್ನ ಅಷ್ಟು ತಕೊಂಡ್ ಆಮೇಲೆ ಅದೇನ್ ಹಾರ್ಡ್ ಪೋರ್ಷನ್ ಅದಲ್ಲ, ಅದಷ್ಟು ಕಟ್ ಆಗ್ತದೆ ಇದ್ರಲ್ಲಿ.
ಹಾ ರೀ. ಓಕೆ ರೀ.
ಈಗ ಇದು ಹೊರಗ್ ಬಂತಲ್ಲ, ಕೆಲವೊಬ್ರು ಇಲ್ಲಿ ಕೇಳಿದ ಅದ್ ಹೆಂಗ ಅಂತ ಹೇಳಿ, ಅದೇ ಅದು ಯೂಸ್ ಆಗೋದ್ ಮೆಟೀರಿಯಲ್ ಅದು.
ಹಾ ರೀ. ಹ್ಞೂ ರೀ.
ಅದು ಗಟ್ಟಿದೇನೈತೆ ಅದೆಲ್ಲ ಕಟ್ ಮಾಡಿ ಚಿಪ್ ಮಾಡಿ ಒಗಿತದ.
ಓಕೆ ರೀ. ಇದು ಪ್ರಾಪರ್ ಏನ್ ಮಷಿನ್ ಅಂತಾರೆ ನಮ್ಮ?
Wood chipper machine, wood chipper ಅಂತ ಹೇಳಿ ಇದೆ.
okay ರೀ. ಕನ್ನಡದೊಳಗೆ ರೀ ಇದು ಅದ ಯಾವ್ದ್ರಿ? ಅದ ಅಲ್ಲ, ಒಟ್ಟು ಇದು ಮೇನ್ ರಸಗೊಬ್ಬರ ಮಾಡಕ್ ಅನುಕೂಲ ಆಕತ್ತಲ್ರಿ ಮಷೀನ್?
ಗರಿ ಮೇನ್ ಅದಕ್ಕೆ ಗೊಬ್ಬರ ಮಾಡ್ಲಿಕ್ಕೆ, ಇದು ಗೊಬ್ಬರ ಮಾಡ್ಕೊಳ್ಳಿಕ್ಕೆ, ಸಾವಯವ ಗೊಬ್ಬರ, ತಮ್ದ ಆರ್ಗಾನಿಕ್ ಗೊಬ್ಬರ ಮಾಡ್ಕೊಳ್ಳಿಕ್ಕೆ ಅಂತೇಳಿ ಭಾರಿ ಯೂಸ್ಫುಲ್ ಆಗೋ ಇರುವಂತದ್ದು ಇದು ರೈತರಿಗೆ.
ಓಕೆ ಓಕೆ, ಇದನ್ನ ಪುಡಿ ಮಾಡಿ. ಹ್ಞೂ ರೀ. ಈಗ ಪುಡಿ ಮಾಡಿ ಗೊಬ್ಬರ ಮಾಡಿದ್ರೆ ಬೇಗ ಕರಗ್ತತೇನ್ರಿ ಅದು?
ಬೇಕಾದ್ರೆ ಇಲ್ಲಾಂದ್ರೆ ಇಂಥದ್ದು ತೆಂಗಿನ ಗರಿ ಹಾಕಿ ಇಟ್ರೆ ಅದು ಕೊಳೆಯೋದೇ ಇಲ್ಲ. ನೀವು ಎಷ್ಟು ದಿನ ತಿಂಗಳಾನ್ಗಟ್ಲೆ ಇಡ್ರಿ, ಕೊಳೆಯೋದಿಲ್ಲ.
ಹಾಂ ರೀ. ಹಾಂ ರೀ.
ಹಿಂಗ್ ಮಾಡಿ ನೀವು ನಿಮ್ ಗೊಬ್ಬರದ ಹುಂಡಿ ಒಳಗೆ ಹಾಕಿದ್ರಂದ್ರೆ 45 ದಿನದೊಳಗೆ ನಿಮ್ಗೆ ನಿಮ್ ಗೊಬ್ಬರ ರೆಡಿ ಆಗ್ತದೆ.
ಹಾಂ ರೀ. ಓಕೆ ರೀ. ತೆಂಗಿನ ಗರಿ ಬಿಟ್ಟು ಮತ್ತೆ ಇನ್ನೇನು ಹಾಕ್ಬೋದು ರೀ?
ಅಡಿಕೆ ಗರಿ, ರೇಷ್ಮೆ ಕಟ್ಟಿಗೆ, ರೇಷ್ಮೆ ಬೆಳೆಗಾರರಿಗೆ ಭಾಳ ವೇಸ್ಟೇಜ್ ಇರ್ತದ.
ಹಾಂ ರೀ.
ಅವರು ಹಂಗ ಇದ್ರೊಳಗೆ ಪುಡಿ ಮಾಡ್ಕೊಂಡು ಗೊಬ್ಬರ ಮಾಡ್ಕೊಳ್ಳಿಕ್ಕೆ.
ಹಾಂ ರೀ. ಓಕೆ ರೀ. ಇದು ಪ್ರಾಡಕ್ಟ್ ನೇಮ್ ಸಮ್ರಾಟ್ ಏನ್ರಿ?
ಸಾಮ್ರಾಟ್ ಇದ್ ಮಷಿನ್ ಹೆಸರು.
ಹಾಂ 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 ಸಾಮ್ರಾಟ್. ಓಕೆ.
ಇನ್ನೊಂದು ಇದ್ರ ಸಣ್ಣ ಸಣ್ಣ ವರ್ಷನ್ ಅದ, ಕದಂಬ ಅಂತ ಹೇಳಿ.
ಇದು ಸಣ್ಣ ವರ್ಷನ್ ಏನ್ರಿ ಕದಂಬ?
ಅದು 5 HP ಸೇಮ್ ಕೆಲಸ ಮಾಡ್ತದ.
but ಇದು ಸೇಮ್ ಅಲ್ರಿ? ಸೇಮ್ ಕೆಲಸ, ಅದು ಸಣ್ಣದು.
ಅದು ಸಣ್ಣದ 5 HP motor ಅದ, ಅದಕ್ಕ 5 HP ಅದ.
ಯಾವ್ದ್ರಿ? ಅದಕ್ಕೆ ಸಣ್ಣದಕ್ಕೆ 5 HP ರೀ. ಇದು ದೊಡ್ಡದ್ರಿ?
ಇದು 13 HP ಅದ.
13 HP ಅದ.
ಇದು ನಿಮಗೆ ಲೋಡ್ ಎಷ್ಟು ಬೇಕಾದಷ್ಟು ತಗೋತದ.
ಹಾಂ ಹಾಂ ಓಕೆ ಓಕೆ ಓಕೆ.
ಅದು ಸಣ್ಣದ್ರಲ್ಲಿ ನೀವು ಸ್ವಲ್ಪ ಸ್ವಲ್ಪ ಹಾಕೋಬೇಕಾಗ್ತದ.
ಇದು ಹೆವಿ ಡ್ಯೂಟಿ ಅಲ್ರಿ ಸ್ವಲ್ಪ?
ಇದು ಹೆವಿ ಡ್ಯೂಟಿ.
ಓಕೆ ರೀ ಮೇಡಮ್ ಅವರ.
ಇದ್ರದ್ದು ಕಾಸ್ಟ್ 85,000 ಸರ್, 85,000.
ಈ ದೊಡ್ಡ ಮಷೀನಿಂದ 85,000 ರೀ.
85, ಅದು 55,000 ಸರ್, 5 HP.
ಓಕೆ, ಅದು 55,000. Okay ರೀ ಮೇಡಮ್ ಅವರ. ಸರಿ ಮೇಡಮ್ ಅವ್ರ, ಇನ್ ಕೇಸ್ ಯಾರಾದರೂ ಇವಾಗ ರೈತರು ಕರ್ನಾಟಕದ ಬೇರೆ ಬೇರೆ ದೂರ
ಬೇರೆ ಕಡೆನೂ ಎಲ್ಲ ಹೋಗ್ಲಿಕ್ಕತ್ತ ಸರ್, ನಮ್ಮ ಬೇರೆ ಸ್ಟೇಟಿಗೆ ಎಲ್ಲ ಹೋಗ್ಲಿಕ್ಕತ್ತ.
ನೀವು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಈಗ ಹೆಂಗ ಈ ಪ್ರೈಸ್?
ಆಂಧ್ರ ಪ್ರದೇಶ ನಾವು ಆಕ್ಚುಲಿ VRL transport, VRL transport ಅಲ್ಲಿ ಹಾಕ್ಬಿಡ್ತೇವಿ, ಅಲ್ಲಿ ಅವ್ರು ತಗೋತಾರೆ.
ಈಗ ಯಾರ ಖರೀದಿ ಮಾಡಿದ್ರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಇರ್ತೈತ್ರಿ ಅವ್ರದ್ದು?
ಅವ್ರ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅವರ ಕೊಟ್ಟು ತಗೋಬೇಕು.
ಹಾಂ ಹಾಂ ಇವು ಪ್ರೈಸಸ್ ಎಲ್ಲ ಫಿಕ್ಸ್ ಏನ್ರಿ ಇದು?
Price fix.
Okay ಸರಿ. ಓಕೆ, thanks ರೀ ಮೇಡಮ್. ನೋಡಿ ಸ್ನೇಹಿತರೆ, ಈ ಸಣ್ಣ ಮಷೀನ್ ಒಂದು ಡೆಮೋ ನೋಡ್ಬಿಡ್ರಿ. ಸಣ್ಣ ಮಷೀನ್ ಡೆಮೋ ನೋಡಿದ್ರಿ.